ಶಾಂತ ಯಲ್ಲಾಪುರದಲ್ಲಿ ಬೆಚ್ಚಿ ಬೀಳಿಸಿದ ಮಧ್ಯಾಹ್ನ ತವರು ಮನೆಯ ಆಶ್ರಯದಲ್ಲಿ ಬದುಕಿದ್ದ ತಾಯಿ, ಶಾಲಾ ದಿನಗಳ ಸ್ನೇಹ ಮುಂದೆ ವಿಷದ ಪ್ರೀತಿ, ಹರಿತ ಆಯುಧದಿಂದ ಕುತ್ತಿಗೆ ಇರಿತ, ತಾಯಿ ಇಲ್ಲದ ಮಗ ಮೌನವಾದ ಮನೆ, ಪ್ರಕರಣಕ್ಕೆ ತಿರುವು ಆತ್ಮಹತ್ಯೆ, ಪ್ರೀತಿ ಅನ್ನೋ ಹೆಸರಿನಲ್ಲಿ ಪ್ರಾಣ ಹೋದ ದುಃಖದ ಘಟನೆ. ಯಲ್ಲಾಪುರ ಅನ್ನೋದು ಸಾಮಾನ್ಯವಾಗಿ ಶಾಂತ ಪಟ್ಟಣ. ಅಲ್ಲಿ ಎಲ್ಲರೂ ಒಬ್ಬರನ್ನೊಬ್ಬರು ಪರಿಚಯವಾಗಿರೋ ಊರು. ಆದ್ರೆ ಅದೇ ಯಲ್ಲಾಪುರದ ಕಾಳಮ್ಮ ನಗರದಲ್ಲಿ ನಡೆದ ಘಟನೆ ಇಡೀ ಊರನ್ನೇ ಬೆಚ್ಚಿ ಬೀಳಿಸುತ್ತಿದೆ. ಶನಿವಾರ ಮಧ್ಯಾಹ್ನ ಬಿಸಿಲು ಜೋರಾಗಿದ್ದ ಸಮಯ, ಶಾಲೆಯಿಂದ ಮನೆಗೆ ಬರುವ ದಾರಿಯಲ್ಲಿ ಒಬ್ಬ ತಾಯಿ ಒಬ್ಬ ಹೆಣ್ಣಿನ ಜೀವ ಅಲ್ಲೇ ಮುಗಿದು ಹೋಯಿತು. ಈ ತಾಯಿಯ ಹೆಸರು ರಂಜಿತಾ. ಹೋರಾಡಿ ಬದುಕಿದ್ದ ಹೆಣ್ಣು. ವಯಸ್ಸು ಮೂವತ್ತೊಂದು ವರ್ಷ ಅಂತ ಹೇಳಲಾಗುತ್ತಿದೆ. ಹನ್ನೆರಡು ವರ್ಷಗಳ ಹಿಂದೆ ಮದುವೆಯಾಗಿದ್ದಳು. ಹತ್ತು ವರ್ಷದ ಮಗನ ತಾಯಿ. ಗಂಡನ ಜೊತೆ ಜೀವನ ಸರಿಯಾಗದ ಕಾರಣ ಕಾನೂನಾಗಿ ವಿಚ್ಛೇದನ ಪಡೆದು ತವರು ಮನೆಯಲ್ಲೇ ಉಳಿದುಕೊಂಡಿದ್ದಳು. ರಾಮಪುರ ಸರ್ಕಾರಿ ಶಾಲೆಯಲ್ಲಿ ಅಡುಗೆ ಕೆಲಸ ಮಾಡುತ್ತಾ ಮಗನ ಬದುಕು ಸಾಗಿಸುತ್ತಾ ಇದ್ದಳು. ಬಂಧುಗಳೇ, ಅತಿ ಸರಳ ಶಾಂತ ಸ್ವಭಾವದ ಹೆಣ್ಣು, ಯಾರಿಗೂ ತೊಂದರೆ ಕೊಡದ ಜೀವನ ಆಕೆಯದು. ಹಳೆಯ ಸ್ನೇಹ ಈಗ ವಿಷವಾದ ಪ್ರೀತಿ. ಆರೋಪಿ ರಫೀಕ್ ಇಮಾಮ್ ಸಾಬ್ ಎಳ್ಳೂರು, ಇವನದು ಮೂವತ್ತು ವರ್ಷ ಅಂತ ಹೇಳಲಾಗಿದೆ. ಇಬ್ಬರು ಶಾಲಾ ದಿನಗಳಲ್ಲಿ ಪರಿಚಯವಾಗಿದ್ದರು. ಆ ಸ್ನೇಹವೇ ಮುಂದೆ ನಿನ್ನನ್ನೇ ಮದುವೆಯಾಗಬೇಕು ಎನ್ನೋ ಹಠಕ್ಕೆ ಬದಲಾಗಿದೆ. ಈ ವಿಷಯದ ಕುರಿತು ರಂಜಿತಾ ಎಷ್ಟು ಬಾರಿ ಹೇಳಿದ್ರು ನನಗೆ ಇಷ್ಟವಿಲ್ಲ, ನನಗೆ ಶಾಂತಿ ಬೇಕು ಅಂತ. ಆ ಮಾತು ಈತನ ಕಿವಿಗೆ ಬೀಳಲೇ ಇಲ್ಲ. ದೀಪಾವಳಿ ಹಬ್ಬದಾಗ ರಂಜಿತಾ ಮನೆಯವರು ಕೂಡ ಇದು ಸರಿಯಲ್ಲ, ದೂರ ಇರು ಅಂತ ಹೇಳಿ ಕಳಿಸಿದ್ರಂತೆ. ಅದಾದ್ಮೇಲಂತೂ ರಂಜಿತಾ ಈತನ ಜೊತೆ ಮಾತೇ ನಿಲ್ಲಿಸ್ಬಿಟ್ಟಿದ್ಲು. ಕೊಲೆ ನಡೆದ ಆ ಭಯಾನಕ ಕ್ಷಣ ಹೇಗಿತ್ತು ಅಂದ್ರೆ, ಶನಿವಾರ ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆ ಶಾಲಾ ಕೆಲಸ ಮುಗಿಸಿ ಮನೆ ಕಡೆ ನಡೆದುಕೊಂಡು ಬರ್ತಾ ಇದ್ಲು. ಅಷ್ಟರಲ್ಲಿ ದಾರಿಯಲ್ಲಿ ರಫೀಕ್ ಎದುರಾಗಿ ನಿಂತ ನೋಡಿ ಮಾತಿನ ಚಕಮಕಿಯೇ ಆಯ್ತು. ಕೋಪ ತಾಳಲಾರದೆ ಈತ ಕೈಯಲ್ಲಿದ್ದ ಹರಿತವಾದ ಆಯುಧದಿಂದ ಕುತ್ತಿಗೆಯನ್ನೇ ಆಕಳು ಕತ್ತನ್ನು ಕತ್ತರಿಸಿದಂತೆ ಭಾರತೀಯ ಮಹಿಳೆಯ ಕತ್ತನ್ನು ಕತ್ತರಿಸಿದನು ಆ ರಫೀಕ್.
ಅದೇ ಕೇಳ್ತಾ ಇರೋದೀಗ. ಈಗ ಅವನಿಗೆ ಸ ತಕ್ಕ ಶಿಕ್ಷೆ ಆಗಲೇಬೇಕಲ್ಲ. ಈಗ ನಮ್ಮ ಇವತ್ತು ನಮ್ಮ ಮನೇಲಿ ನಡೀತು, ನಾಳೆ ಬೇರೆಯವ್ರ ಮನೇಲಿ ಆಗುತ್ತೆ. ಈಗ ಆಕಳು ಆಕಳು ಕೊಯ್ದಂಗೆ ಸಣ್ಣ ಮ ನನ್ನ ತಂಗಿ ಇಲ್ಲೇ ಇದ್ದಾಳೆ, ನನ್ನ ಕೈಯಲ್ಲೇ ಜೀವ ಬಿಟ್ಟಿದ್ದಾಳೆ ಅವಳು. ಜೀವ ಇತ್ತು, ಜೀವ ಇತ್ತು. ಆ್ಯಂಬುಲೆನ್ಸ್ ಅವ್ರಿಗೆ ಫೋನ್ ಮಾಡಿದಾಗ ಇಪ್ಪತ್ತೈದು ನಿಮಿಷ ಲೇಟ್ ಮಾಡಿದ್ದಾರೆ. ಅದು ನಾಳೆ ಹೋಗಿ ತೊಗೊಳ್ತೇನೆ, ಈಗ ಏನು ಬೇಡ, ಈಗ ನನ್ನ ತಂಗಿ ಇಲ್ಲಿಂದ ನಾನು ಹೊರಗೆ ಹೊರಗೆ ಕರ್ಕೊಂಡು ಹೋದ್ರೆ ಸಾಕಾಗಿದೆ ನನಗೆ ಇಲ್ಲಿಂದ. ಹಾಂ, ತೀರ್ಕೊಂಡು ಆ ಮಾರ್ಗದಲ್ಲೇ ಡೆತ್ ಆಗಿರೋದು ನಮ್ಮದು ಕಲ್ಗಟ್ಟಿ ದಾಟಿ ದಾಟಿ ದಾಟಿದ ನಂತರ ಅವಳು ಜೀವ ಬಿಟ್ಟಿದ್ದಾಳೆ. ಹುಡುಗಿ ನನ್ನ ತಂಗಿ, ಸ್ವಂತ ತಂಗಿ, ನನ್ನ ಸ್ವಂತ ತಂಗಿ. ಇದು ಮಧ್ಯಾಹ್ನ ಇವತ್ತೇ ಒಂದು ಗಂಟೆಗೆ ಆಗಿದೆ. ಅವಳು ಶಾಲೆ ಮುಗಿಸ್ಕೊಂಡು, ಶಾಲೆಯಲ್ಲಿ ಅಡುಗೆ ಕೆಲಸ ಮಾಡ್ತಾಳೆ, ಅದನ್ನು ಮುಗಿಸ್ಕೊಂಡು ಬರುವ ಸಮಯದಲ್ಲಿ, ಮನೆಗೆ ಬರುವ ಸಮಯದಲ್ಲಿ ಅವಳನ್ನು ಅಲ್ಲಿ ಅಂಗಡಿ ಮುಂದೆ ಅಡ್ಡ ಹಾಕಿ ಆಕಳು ಕೊಯ್ದ ಹಾಕಿದಂಗೆ ಕುತ್ತಿಗೆನ ಕೊಯ್ದು ಹಾಕಿದ್ದಾರೆ. ರಫೀಕ್ ಇಮಾಮ್ ಸಾಬ್ ಎಳ್ಳೂರು ಅಂತೇಳಿ ಮುಸ್ಲಿಂ ಯುವಕ. ಅವನು ಇದಕ್ಕಿಂತ ಮುಂಚೆ ನನ್ನ ತಂಗಿಗೆ ಬೆನ್ನು ಹಿಡಿದು ಒಂದು ಎರಡು ಮೂರು ತಿಂಗಳಿಂದ ಹೇ ಟಾರ್ಚರ್ ಕೊಡ್ತಾ ಇದ್ದಂತೆ. ಲವ್ ಮಾಡು, ನಾ ಮದುವೆ ಆಗ್ತೇನೆ, ಹಿಂದೂರೊಳಗೆ ಬರ್ತೇನೆ ಅಂತೇಳಿ ಟಾರ್ಗೆಟ್ ಟಾರ್ಗೆಟ್ ಲೆಕ್ಕಕ್ಕೆ ಮಾಡ್ತಾ ಇದ್ದಂತೆ. ಅದಾದ ನಂತರ ಇವ್ರು ನನಗೆ ಮನೆಯಲ್ಲಿ ವಿಚಾರ ಹೇಳಿಲ್ಲ. ಯಾಕಂತಂದರೆ ನನಗೆ ನಾನು ಅಕಸ್ಮಾತಾಗಿ ಅವನಿಗೆ ಏನಾದ್ರು ಮಾಡ್ತೇನೋ ಅಂದ್ಕೊಂಡು ಹೇಳಿ ಆ ಒಂದು ಕಾರಣಕ್ಕೆ ನನಗೆ ಮನೆಯಲ್ಲಿ ವಿಚಾರ ಹೇಳಿಲ್ಲ. ಆದರೂ ನನಗೆ ಈಗ ಸದ್ಯ ಒಂದು ಹದಿನೈದು ದಿನದ ಹಿಂದೆ ಹನ್ನೊಂದು ನಂಬರಿಂದ ಪದೇ ಪದೇ ಫೋನ್ ಬರ್ತಾಯಿತ್ತು ನಮ್ಮ ತಂಗಿಗೆ. ಯಾರು ಫೋನು ಇಷ್ಟೆಲ್ಲ ಫೋನ್ ಬರ್ತಾಯಿದೆ, ಸೈಲೆಂಟ್ ಮಾಡ್ತಾಯಿದೆ ಅಂದ್ಕೊಂಡು ನಾನು ಫೋನ್ ಪಿಕ್ ಮಾಡಿದಾಗ ಇವನ್ ಫೋನು ಫೋನ್ ಮಾಡಿದಾಗ ನಾನು ಜೋರು ಮಾಡಿದೆ. ಅವಾಗ ದಬಾಯಿಸಿದಾಗ ಅವ ಏನಂತಂದ, ಆಮೇಲೆ ಇಲ್ಲ ಮತ್ತೊಂದು ಸಲ ಮಾಡಲ್ಲ ಅಂದ್ಕೊಂಡು ಮತ್ತೊಂದು ಡೈರೆಕ್ಟಾಗಿ ಡೈರೆಕ್ಟಾಗಿ ಭೇಟಿ ಆದ. ಆಮೇಲೆ ಡೈರೆಕ್ಟಾಗಿ ಭೇಟಿಯಾಗಿ ಇಲ್ಲ ನಾನು ಮತ್ತೆ ಆ ಥರ ಮಾಡಬಾರ್ದಿತ್ತು, ತಪ್ಪಾಯಿತು ಅಂದ್ಕೊಂಡು ಹೇಳಿ ರಿಕ್ವೆಸ್ಟ್ ಎಲ್ಲ ಮಾಡ್ಕೊಂಡು ಆಯ್ತು ಅಂತೇಳಿ ನಾನು ಬಿಟ್ಟೆ. ಅದಾದ ನಂತರ ನಾನು ಮತ್ತೆ ಈಗೆಲ್ಲ ಸಾರಿ ಕೇಳಿದಾನೆ, ಎಲ್ಲ ಕೇಳಿದಾನೆ, ಈ ವಿಚಾರ ಇಲ್ಲೇ ಮುಗ್ಸಾಕುವ ಅಂದ್ಕೊಂಡು ಹೇಳಿ ನಾನು ಮತ್ತೆ ಸ್ಟೇಷನ್ ಸ್ಟೇಷನಿಗಾಗಲಿ ಮತ್ತು ಯಾರಿಗೆ ನಮ್ಮ ನಮ್ಮ ಸಹೋದರರಿಗಾಗಲಿ ಯಾರಿಗೂ ನಮ್ಮ ಹಿಂದೂ ಯುವಕರಿಗೆ ಯಾರಿಗೂ ಹೇಳಿಲ್ಲಾಗಿತ್ತು. ಇದಾದ ನಂತರ ಈಗ ಹದಿನೈದು ದಿನದ ನಂತರ ಏಕಾಏಕಿ ಇವತ್ತು ನಮ್ಮ ತಂಗಿ ಕೆಲಸ ಮುಗಿಸ್ಕೊಂಡು ಬರುವಾಗ ಅಲ್ಲೇ ಆ ಅಂಗಡಿ ಮುಂದೆ, ನಮ್ಮ ಗಲ್ಲಿಯಲ್ಲೇ ಒಂದು ಏರಿಯಾದಲ್ಲಿ ನನ್ನ ಅಂಗಡಿ ಇದೆ, ಆ ಅಂಗಡಿ ಮುಂದೆ ನಿಲ್ಲಿಸ್ಕೊಂಡು ಕುತ್ಕೊಂಡು ಕೊಯ್ದು ಹಾಕಿದ್ರು.
ತಕ್ಷಣ ಆಸ್ಪತ್ರೆಗೆ ಸೇರಿಸಿದ್ರು. ಮೊದಲು ಯಲ್ಲಾಪುರ, ನಂತರ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ಸೇರಿಸಿದ್ರು. ವೀಕ್ಷಕರೇ, ಆದ್ರ ವಿಧಿ ಕರುಣಿಸಲೇ ಇಲ್ಲ. ರಂಜಿತಾ ಚಿಕಿತ್ಸೆ ಫಲಿಸದೆ ಕೊನೆ ಉಸಿರೆಳೆದಳು. ಇದರ ಬೆನ್ನಲ್ಲೇ ಇನ್ನೊಂದು ಆಘಾತಕಾರ ಸುದ್ದಿ ಏನಂದ್ರೆ, ಆರೋಪಿ ಕೂಡ ಉಳಿಯಲೇ ಇಲ್ಲ. ಕೊಲೆ ಮಾಡಿದ ಮೇಲೆ ರಫೀಕ್ ಕಾಜಲವಾಡದ ಕಾಡಿನ ಕಡೆ ಓಡಿ ಹೋದ. ಪೊಲೀಸರು ಹುಡುಕ್ತಾ ಇದ್ರು. ಭಾನುವಾರ ಬೆಳಗ್ಗೆ ಅದೇ ಕಾಡಿನಲ್ಲಿ ನೇಣು ಬಿಗಿದುಕೊಂಡು ಸ್ಥಿತಿಯಲ್ಲಿ ಈತನ ಶವ ಪತ್ತೆಯಾಗಿದೆ. ರಫೀಕನಿಗೆ ಪ್ರೀತಿಯ ಹೆಸರಿನಲ್ಲಿ ಮಾಡಿದ ಶಾಪ ಕೊನೆಗೆ ಅವನನ್ನು ಉಳಿಸಲಿಲ್ಲ ನೋಡಿ. ಊರಲ್ಲೆಲ್ಲ ಬಿಗಿ ವಾತಾವರಣ. ಈ ಘಟನೆ ಖಂಡಿಸಿ ವಿವಿಧ ಸಂಘಟನೆಗಳು ಯಲ್ಲಾಪುರ ಬಂದ್ಗೆ ಕರೆ ನೀಡಿದ್ದಾರೆ. ಅಂಗಡಿ ಮುಂಗಟ್ಟುಗಳು ಮುಚ್ಚಿದವು. ಪೊಲೀಸರು ಪಟ್ಟಣದಾದ್ಯಂತ ಬಿಗಿ ಬಂದೋಬಸ್ತ್ ಅನ್ನು ಮಾಡಲಾಗಿದೆ. ವೀಕ್ಷಕರೇ, ಒಂದು ಕ್ಷಣ ಯೋಚಿಸಿ, ಇವತ್ತು ರಂಜಿತಾ ಬದುಕಿದ್ದರೆ ಅವಳ ಮಗ ಶಾಲೆಯಿಂದ ಬಂದು ಅಮ್ಮ ಅಂತ ಕೂಗುತ್ತಿದ್ದ. ಆಕೆ ಅಡಿಗೆ ಮಾಡ್ತಾ ಮಗನ ತಲೆ ತಟ್ಟಿ ಓದು ಚೆನ್ನಾಗಿ ಮಾಡು ಕಣೋ ಅಂತ ಹೇಳ್ತಿದ್ಲು. ಆದ್ರೆ ಇಂದು ಆ ಮಗನಿಗೆ ತಾಯಿ ಇಲ್ಲ. ಒಂದು ಮನೆ ಮೌನವಾಗಿ ಕುಳಿತಿದೆ. ಪ್ರೀತಿ ಅನ್ನೋದು ಹಿಡಿದುಕೊಳ್ಳುವ ಹಕ್ಕಲ್ಲ. ಒಬ್ಬ ಹೆಣ್ಣು ಇಲ್ಲ ಅಂದ್ರೆ ಅದೇ ಅವಳ ತೀರ್ಮಾನ ಆಗಿರುತ್ತೆ. ಅದನ್ನು ಒಪ್ಪಿಕೊಳ್ಳೋ ಮನಸ್ಸೇ ನಿಜವಾದ ಮನುಷ್ಯ. ಹಠ, ಕೋಪ, ಅಹಂಕಾರ ಇವೆಲ್ಲ ಸೇರಿ ಒಂದು ಹೆಣ್ಣಿನ ಜೀವ ಕಿತ್ಕೊಂಡವು. ಕೊನೆಗೆ ಒಂದು ಗಂಡಿನ ಜೀವವೂ ಹೋತು. ವೀಕ್ಷಕರೇ, ಇದು ಕೇವಲ ಒಂದು ಕೊಲೆ ಪ್ರಕರಣ ಅಲ್ಲ, ಇದು ನಮ್ಮ ಸಮಾಜದ ಸೋಲು. ಇನ್ನು ಮುಂದೆ ಯಾವ ಹೆಣ್ಣು ಕೂಡ ಭಯದಿಂದ ಬದುಕಬಾರದು. ಯಾವ ತಾಯಿ ಮಗನನ್ನು ಬಿಟ್ಟು ಹೋಗಬಾರ್ದು. ಯಾವ ಊರು ಕೂಡ ಇಂಥ ದುಃಖದಲ್ಲಿ ಮುಳುಗಲೇಬಾರದು. ನಾವು ಎಲ್ಲರೂ ಬದಲಾಗಬೇಕು. ಪ್ರೀತಿಯನ್ನು ಗೌರವದಿಂದ ನೋಡ್ಬೇಕು. ನಿರಾಕರಣೆಯನ್ನು ಸಹಿಸಬೇಕು. ಹಿಂಸೆಯ ಮೊದಲ ಹಂತದಲ್ಲಿ ತಡೆಯಬೇಕು. ಇಲ್ಲದಿದ್ದರೆ ವೀಕ್ಷಕರೇ, ಇವತ್ತಿನ ರಂಜಿತಾ ನಾಳೆ ನಮ್ಮ ಮನೆಯ ಮಗಳಾಗಬಹುದಲ್ವೇ? ಇದೇ ಈ ಘಟನೆಯಿಂದ ಸಮಾಜ ಕಲಿಯಬೇಕಾದ ಪಾಠ. ಈ ವಿಡಿಯೋ ಕುರಿತು ನಿಮ್ಮ ಅನಿಸಿಕೆ ಏನಿದ್ರು ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ನಾನು ಹೇಳಿದ ವಿಷಯ ಸ್ಪಷ್ಟವಾದಲ್ಲಿ ದಯವಿಟ್ಟು ಲೈಕ್ ಶೇರ್ ಮಾಡಿ.
ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಸಪೋರ್ಟ್ ಮಾಡಿ. ಮುಂದಿನ ಅಪ್ಡೇಟ್ಸ್ ನ್ಯೂಸ್ಗಾಗಿ ನಾವು ನಿಮ್ಮ ಮುಂದೆ ಇರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Star Kannada News YouTube channel. ಧನ್ಯವಾದಗಳು.